ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಟೆಕ್ ಇನ್ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಸೊ ಇವತ್ತು ಈ ಒಂದು ವಿಡಿಯೋ ಮಾಡ್ತಿರುವಂಥ ಉದ್ದೇಶ ಬಂದು ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಮಳವಳ್ಳಿ ಅಡ್ಮಿಷನ್ಸ್ ಓಪನ್ ಆಗ್ತಾ ಇದೆ. ಇವಾಗ 10ನೇ ಕ್ಲಾಸು ಯಾರೆಲ್ಲ ಓದ್ತಾ ಇದ್ದೀರೋ, ಯಾರೆಲ್ಲ ಎಕ್ಸಾಮ್ ಬರೀತಾ ಇದ್ದೀರೋ, ಒನ್ಸ್ ನಿಮ್ಮ 10ನೇ ತರಗತಿ ಮುಗಿದ ನಂತರ ನಿಮ್ಮ ಆಪ್ಷನ್ ಏನಾದ್ರೂ ನಾನು ಐಟಿಐ ಮಾಡಬೇಕು ಅನ್ನೋದಾಗಿದ್ರೆ ಯಾವೆಲ್ಲ ಕೋರ್ಸ್ಗಳಿದಾವೆ ಅನ್ನೋ ಮಾಹಿತಿ ನಿಮಗೆ ಕೊರತೆ ಇರುತ್ತೆ ಅಥವಾ ಗೊತ್ತಿರೋದಿಲ್ಲ ಕೆಲವೊಂದಷ್ಟು ಮಕ್ಕಳುಗಳಿಗೆ. ಸೊ ಅಂಥ ಮಕ್ಕಳುಗಳಿಗೆ ಈ ಒಂದು ವಿಡಿಯೋ ನೋಡಿದ್ರೆ ಅರ್ಥ ಆಗುತ್ತೆ ಯಾವೆಲ್ಲ ಕೋರ್ಸು ಐಟಿಐ ಇದೆ, ಐಟಿಐ ಅಂತಂದ್ರೆ ಏನು ಅನ್ನೋದು ತಿಳಿಯುತ್ತೆ ನಿಮಗೆ. ಐಟಿಐ ಅಂತಂದ್ರೆ ಇಂಡಸ್ಟ್ರಿಯಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಅಂತ. ಇಂಡಸ್ಟ್ರಿಗಳಲ್ಲಿ ಕೆಲಸ ಮಾಡೋದಕ್ಕೆ ನಿಮಗೆ ಬೇಕಾಗುವಂತಹ ಕೌಶಲ್ಯಗಳನ್ನ ತಿಳಿಸೋದಕ್ಕೋಸ್ಕರ ಈ ಒಂದು ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಗಳಾಗ್ಬೋದು ಅಥವಾ ಪ್ರೈವೇಟ್ ಐಟಿಐಸ್ಗಳಾಗ್ಬೋದು ಕೆಲಸ ಮಾಡ್ತಾ ಇರ್ತೀವಿ. ಏನು ಕಲಿಬೇಕು ಅಂತಂದ್ರೆ ಇಂಡಸ್ಟ್ರಿಗಳಲ್ಲಿ ಕೆಲಸ ಮಾಡೋದಕ್ಕೆ ನನಗೆ ಬೇಕಾಗುವಂತಹ ಎಲ್ಲ ಪ್ರಾಯೋಗಿಕ ಕೌಶಲ್ಯಗಳನ್ನ ನಾನು ತಿಳ್ಕೊಂಡು, ಹಾಗೆ ತಾಂತ್ರಿಕ ಕೌಶಲ್ಯಗಳನ್ನ ತಿಳ್ಕೊಂಡು ನಾನು ಈ ಒಂದು ಇಂಡಸ್ಟ್ರಿ ಅಥವಾ ಈ ಒಂದು ಐಟಿಐನ ನಾನು ಪಾಸ್ಔಟ್ ಆಗಿ ಹೋಗ್ಬೇಕು ಅನ್ನೋದು ನಿಮಗೆ ಗೊತ್ತಿರಬೇಕು. ಐಟಿಐ ಅಂತಂದ್ರೆ ಏನು ಅಂತ ಗೊತ್ತಾಗಿದೆ, ಅಲ್ಲಿ ನಾವೇನು ಕಲಿಸ್ಕೊಡ್ತೀವಿ ಅನ್ನೋದು ಗೊತ್ತಾಗಿದೆ. ಈಗ ಐಟಿಐಯಲ್ಲಿ ಯಾವ್ದೆಲ್ಲ ಕೋರ್ಸ್ಗಳಿದಾವೆ ಅನ್ನೋದ್ರ ಬಗ್ಗೆ ಮಾಹಿತಿನ ತಿಳ್ಕೊಬೇಕಾಗುತ್ತೆ. ಸೊ ಐಟಿಐಯಲ್ಲಿ ನಾವು ಬೇರೆ ಬೇರೆ ವಿಷಯಗಳಿಗೆ, ಬೇರೆ ಬೇರೆ ಕೌಶಲ್ಯಗಳಿಗೆ ತಕ್ಕಂಗೆ ಬೇರೆ ಬೇರೆ ಟ್ರೇಡನ್ನು ಈ ಒಂದು ಐಟಿಐಯಲ್ಲಿ ನಾವು ಸರ್ಟಿಫಿಕೇಟ್ನ ಕೊಡ್ತಾ ಬರ್ತಾ ಇದ್ದೀವಿ. ಸೊ ನಮ್ಮ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯಲ್ಲಿ ಯಾವೆಲ್ಲ ಟ್ರೇಡ್ಸ್ಗಳಿದಾವೆ ಅಂತ ನೋಡೋದಾದ್ರೆ, ಫಸ್ಟು ಟರ್ನರ್ ಇದೆ, ಫಿಟ್ಟರ್ ಇದೆ, ಎಲೆಕ್ಟ್ರಿಷಿಯನ್ ಇದೆ, ಎಲೆಕ್ಟ್ರಾನಿಕ್ಸ್ ಮೆಕ್ಯಾನಿಕ್ ಇದೆ, ಹಾಗೆ DMA. ಟಾಟಾದವರು ಉದ್ಯೋಗ ಯೋಜನೆ ಅಡಿಯಲ್ಲಿ 150 ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಗಳನ್ನ ಉನ್ನತೀಕರಿಸಿದ್ದಾರೆ. ಅಂದ್ರೆ ಇಂಡಸ್ಟ್ರಿ 4.0 ಅಲ್ಲಿ ಯಾವೆಲ್ಲ ಸ್ಕಿಲ್ಗಳು ಇಂಡಸ್ಟ್ರಿಯಲ್ಲಿ ಮಕ್ಕಳುಗಳು ಈಗ ಕೆಲಸ ಮಾಡಬೇಕಾದಾಗ ಅವಶ್ಯಕತೆ ಇದೆಯೋ ಅದೆಲ್ಲ ಸ್ಕಿಲ್ಗಳನ್ನ ಒಳಗೊಂಡಿರುವಂತಹ 6 ಲಾಂಗ್ ಟರ್ಮ್ ಕೋರ್ಸ್ ಅನ್ನ ಅವರು ಇಂಪ್ಲಿಮೆಂಟ್ ಮಾಡಿದ್ದಾರೆ. ಸೊ ಅದರಲ್ಲಿ ಫಸ್ಟ್ ಮೊದಲನೇದಾಗಿ ಅಡ್ವಾನ್ಸ್ CNC, ಹಾಗೆ ಮೆಕ್ಯಾನಿಕಲ್ ಎಲೆಕ್ಟ್ರಿಕ್ ವೆಹಿಕಲ್ ಅಂತ MEV ಅಂತ ನಾವೇನು ಕರಿತೀವಿ ಅದು, ಹಾಗೆ ಇಂಡಸ್ಟ್ರಿಯಲ್ ರೋಬೋಟಿಕ್ಸ್ಗಳ ಬಗ್ಗೆ ತರಬೇತಿನ ಕೊಡೋದು, ಹಾಗೆ basic designer and virtual verifier ಅಂತ ಒಂದು ಕೋರ್ಸ್ ಇದೆ, ಅದು ಒಂದು ಡಿಸೈನಿಂಗ್ ಕೋರ್ಸು, ಹಾಗೆ manufacturing process control and automation ಅಂತ ಒಂದು ಕೋರ್ಸ್ ಇದೆ, ಆಟೋಮೇಷನ್ಗಳ ಬಗ್ಗೆ ಅದರ ಬಗ್ಗೆ ತಿಳಿಸ್ಕೊಡ್ತೀವಿ. ಜೊತೆಗೆ ಆರ್ಟಿಷನ್ ಯೂಸಿಂಗ್ ಅಡ್ವಾನ್ಸ್ ಟೂಲ್ಸ್ ಅಂತ ಇದಿಷ್ಟು 6 ಲಾಂಗ್ ಟರ್ಮ್ ಕೋರ್ಸನ್ನ, ಅದರಲ್ಲಿ 3 2 ವರ್ಷದ ಕೋರ್ಸು, ಹಾಗೆ 3 1 ವರ್ಷದ ಕೋರ್ಸ್ ಆಗಿರ್ತದೆ. ಸೊ ಇದಿಷ್ಟು ಕೋರ್ಸನ್ನು ಇಂಪ್ಲಿಮೆಂಟ್ ಮಾಡಿದ್ದಾರೆ. ಜೊತೆಗೆ 24 ಶಾರ್ಟ್ ಟರ್ಮ್ ಕೋರ್ಸ್ಗಳನ್ನ ಉದ್ಯೋಗ ಯೋಜನೆ ಅಡಿಯಲ್ಲಿ ಟಾಟಾದವರು 150 ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಗಳನ್ನು ಉನ್ನತೀಕರಿಸಿ ಅದಕ್ಕೆ ಅವರು ಇಂಪ್ಲಿಮೆಂಟ್ ಅನ್ನ ಮಾಡಿದ್ದಾರೆ, ಐಟಿಐನ ಅಪ್ಗ್ರೇಡ್ ಮಾಡಿದ್ದಾರೆ. ಸೊ ಈ ಮೊದಲು ನಾನು ಏನು ಹೇಳಿದೆ ಕೋರ್ಸ್ಗಳು ಅವೆಲ್ಲ ಟ್ರೆಡಿಷನಲ್ ಕೋರ್ಸ್, ದೀರ್ಘಾವಧಿಯಿಂದ ಅಂದ್ರೆ ಹಲವಾರು ವರ್ಷಗಳಿಂದ ಈ ಕೋರ್ಸ್ಗಳನ್ನು ಕೈಗಾರಿಕೆಗಳಲ್ಲಿ ರನ್ ಮಾಡ್ತಾ ಬರ್ತಾ ಇದ್ರು. ಈಗ ನಾನು ಹೇಳಿದ ಈ ಉದ್ಯೋಗ ಯೋಜನೆ ಅಡಿಯಲ್ಲಿ ತಂದಿರುವಂಥ ಕೋರ್ಸ್ಗಳು ಅವು ಕೂಡ ಐಟಿಐ ಕೋರ್ಸೇನೆ. ಇವಕ್ಕೆ ಯಾವ ರೀತಿ ಸರ್ಟಿಫಿಕೇಟ್ ಸಿಗುತ್ತೆ, ಅದೇ ರೀತಿ ಈ ಕೋರ್ಸ್ಗಳಿಗೂ ಸರ್ಟಿಫಿಕೇಟ್ ಸಿಗುತ್ತೆ. ಆದರೆ ಇದನ್ನ ಉದ್ಯೋಗ ಯೋಜನೆ ಅಡಿಯಲ್ಲಿ ಈ ಕೋರ್ಸ್ಗಳನ್ನ ರನ್ ಮಾಡ್ತಾ ಇದ್ದಾರೆ. ಜೊತೆಗೆ ಈ ಉದ್ಯೋಗ ಯೋಜನೆ ಅಡಿಯಲ್ಲಿ ಇರುವಂತಹ ಕೋರ್ಸ್ಗಳನ್ನ ನೋಡೋದಾದ್ರೆ, ನಾನು ನಿಮಗೆ ಇವತ್ತು ಇನ್ಫಾರ್ಮೇಶನ್ ಕೊಡ್ತಾ ಇರೋದು ಬಂದು Advance CNC machining technician ACMT ಅಂತ ಅನ್ನುವಂಥ ಕೋರ್ಸ್ಗೆ ಏನೆಲ್ಲ ವಿದ್ಯಾರ್ಹತೆ ಇರಬೇಕು, ಹೇಗೆಲ್ಲ ಮಕ್ಕಳುಗಳು ಏನೆಲ್ಲ ಕಲಿತಾರೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ಮೊದಲನೇದಾಗಿ Advance CNC machining technician ಅಂತ ಅನ್ನುವಂಥ course purely CNC machining based course ಆಗಿರುತ್ತೆ. ಇದರಲ್ಲಿ 2 ವರ್ಷದ ಅವಧಿಯಲ್ಲಿ 2 ಬಹುಮುಖ್ಯವಾದಂತಹ ಮಿಷಿನ್ಗಳ ಬಗ್ಗೆ ಮಾಹಿತಿಯನ್ನು ನಾವು ಕಲಿಸ್ಕೊಡ್ತೀವಿ. ಮೊದಲನೇ ವರ್ಷದಲ್ಲಿ CNC ಲೇತ್ಗಳ ಬಗ್ಗೆ ಇನ್ಫಾರ್ಮೇಶನ್ ನಾವು ಕೊಡ್ತಾ ಬರ್ತೀವಿ. ಹಾಗೆ ಎರಡನೇ ವರ್ಷದಲ್ಲಿ ವರ್ಟಿಕಲ್ ಮಿಷಿನಿಂಗ್ ಸೆಂಟರ್ ಅಂದ್ರೆ ಮಿಲ್ಲಿಂಗ್ ಮಿಷಿನ್ಗಳ ಬಗ್ಗೆ ಇನ್ಫಾರ್ಮೇಶನ್ಗಳನ್ನ ಅಥವಾ ಮಿಷಿನ್ನ ಹೇಗೆ ಆನ್ ಮಾಡಬೇಕು, ಹೇಗೆ ಪ್ರೋಗ್ರಾಮ್ ಮಾಡಬೇಕು, ಹೇಗೆ ಸಿಮ್ಯುಲೇಟ್ ಮಾಡಬೇಕು, ಹಾಗೆ ಒಂದು ಜಾಬ್ನ ನಾವು ಹೇಗೆ ಔಟ್ಪುಟ್ ತೆಗೆದು ಇಡಬೇಕು ಅನ್ನೋದ್ರ ಬಗ್ಗೆ ನಾವು ತರಬೇತಿನ ಕೊಡ್ತಾ ಬರ್ತೀವಿ. ಈ 2 ವರ್ಷದ ಅವಧಿಯಲ್ಲಿ ಏನೆಲ್ಲ ಇನ್ಫಾರ್ಮೇಶನ್ನ ಅಥವಾ ಏನೆಲ್ಲ ಮಾಹಿತಿನ, ಯಾವೆಲ್ಲ ಸ್ಕಿಲ್ಸ್ನ ನಿಮಗೆ ಕಲಿಸ್ಕೊಡ್ತೀವಿ ಅನ್ನೋದ್ರ ಬಗ್ಗೆ ನಾನು ಮಾತಾಡಿದ್ದೀನಿ. ಜೊತೆಗೆ ಅಡ್ಮಿಷನ್ ಆಗಬೇಕು ಅಂತ ಅಂದಾಗ ಪ್ರೋಸೆಸ್ ಯಾವ ರೀತಿ ಇರುತ್ತೆ ಅನ್ನೋ ವಿಚಾರನ ನಿಮಗೆ ನಾನು ತಿಳಿಸ್ಕೊಡ್ಲೇಬೇಕಾಗುತ್ತೆ. ಈಗ ಅಪ್ಲಿಕೇಶನ್ ಕಾಲ್ ಮಾಡ್ತಾರೆ ಆನ್ಲೈನ್ ಅಲ್ಲಿ. ಎಲ್ಲಾ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಗಳಲ್ಲೂ ಅಪ್ಲಿಕೇಶನ್ ಹಾಕ್ತಾ ಇರ್ತಾರೆ. ನೀವು ಬಂದು ನಿಮ್ಮ ಡಾಕ್ಯುಮೆಂಟ್ಸ್ ಗಳನ್ನ ತಗೊಂಡು ಬಂದು ಅಪ್ಲಿಕೇಶನ್ ಹಾಕ್ಬೇಕಾಗಿರುತ್ತೆ. ಸೊ ಒನ್ಸ್ ನಿಮ್ಗೆ ಅಪ್ಲಿಕೇಶನ್ ಹಾಕಿದ್ಮೇಲೆ ನಿಮಗೆ ಒಂದು ಅಕ್ನಾಲೆಜ್ಮೆಂಟ್ ಫಾರ್ಮ್ ನ ಅವರು ಪ್ರಿಂಟ್ ತೆಗೆದು ಕೊಡ್ತಾರೆ. ಆ ಅಕ್ನಾಲೆಜ್ಮೆಂಟ್ ಫಾರ್ಮ್ ಅನ್ನ ಇಟ್ಕೊಂಡ್ಮೇಲೆ ಒಂದು ಸರ್ಟೆನ್ ದಿವಸದಲ್ಲಿ ನಿಮಗೆ ರಿಸಲ್ಟ್ ನ ಅನೌನ್ಸ್ ಮಾಡ್ತಾರೆ. ಇಷ್ಟು ಜನ ಶಾರ್ಟ್ ಲಿಸ್ಟ್ ಆಗಿದ್ದೀರಾ, ಈ ಟ್ರೇಡ್ಗೆ ನೀವು ಅಪ್ಲೈ ಮಾಡ್ಕೊಂಡಿದ್ದೀರಾ, ಇದರಲ್ಲಿ ನೀವು ಸೆಲೆಕ್ಟ್ ಆಗಿದ್ದೀರಾ ಅಂತ ನಿಮಗೆ ಒಂದು ಲಿಸ್ಟ್ ಅನ್ನ ಬಿಡ್ತಾರೆ. ಆ ನೀವು ಸೆಲೆಕ್ಟ್ ಮಾಡ್ಕೊಂಡಿರುವಂತಹ ಅಷ್ಟು ಟ್ರೇಡ್ಗಳಲ್ಲಿ ಅಥವಾ ಯಾವ್ಯಾವ ಕಾಲೇಜಲ್ಲಿ ಬೇಕು ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಆ ಕೋರ್ಸ್ಗಳು ಆ ಕಾಲೇಜಲ್ಲಿ ನಿಮಗೆ ಮಾಡೋದಕ್ಕೆ ಇಷ್ಟ ಇತ್ತು ಅಂತಂದ್ರೆ ಆ ರೌಂಡ್ ಅಲ್ಲಿ ನೀವು ನಿಮ್ಮ ಎಲ್ಲಾ ಮೂಲ ದಾಖಲಾತಿಗಳನ್ನ ತಗೊಂಡು ನೀವು ಆ ಕಾಲೇಜಿಗೆ ಹೋಗಿ ಸಬ್ಮಿಟ್ ಮಾಡಿದ್ರೆ ಅವರು ಅಡ್ಮಿಷನ್ ಪ್ರೊಸೆಸ್ನ ಕಂಪ್ಲೀಟ್ ಮಾಡಿ ಕೊಡ್ತಾರೆ. ಒನ್ಸ್ ಅಡ್ಮಿಷನ್ ಪ್ರೊಸೆಸ್ ಕಂಪ್ಲೀಟ್ ಆಯಿತು ಅಂತಂದ್ಮೇಲೆ ನಿಮ್ಮ ಸಮವಸ್ತ್ರ ಆಗ್ಬೋದು, ಅಥವಾ ನಿಮ್ಮ ಬುಕ್ಸ್ಗಳಾಗ್ಬೋದು, ಅಥವಾ ನೀವು ಬರೋ ರೀತಿ ಆಗ್ಬೋದು, ಅಥವಾ ಶೂ ಆಗ್ಬೋದು, ಎಲ್ಲಾ ವಿಷಯದ ಬಗ್ಗೆ ಮಾಹಿತಿನ ನಿಮಗೆ ಕಾಲೇಜವರು ತಿಳಿಸ್ಕೊಡ್ತಾರೆ. ಅಲ್ಲಿರುವಂಥ JTOಗಳಾಗ್ಬೋದು, ಆಫೀಸ್ ಸ್ಟಾಫ್ಗಳಾಗ್ಬೋದು, ನಿಮಗೆ ಮಾಹಿತಿನ ತಿಳಿಸ್ಕೊಡ್ತಾರೆ. ಸೊ ಇದಿಷ್ಟು ವಿಷಯ ನಿಮಗೆ ತಿಳ್ಕೊಂಡ ಮೇಲೆ ಈ ಒಂದು ಅಡ್ಮಿಷನ್ ಪ್ರೊಸೆಸ್ಸು ಸುಮಾರು ಹಂತಗಳಲ್ಲಿ ನಡ್ಕೊಂಡು ಹೋಗುತ್ತೆ. ಒಂದು ಮೊದಲನೇ ಹಂತದಲ್ಲಿ ನೀವು ಅಪ್ಲಿಕೇಶನ್ ಹಾಕಿ ನೀವು ಸೀಟ್ ಸೆಲೆಕ್ಟ್ ಮಾಡಿಕೊಂಡು ಆ ಸೀಟು ನಿಮಗೆ ಬೇಡ ಅಂದ ಪಕ್ಷದಲ್ಲಿ ಮತ್ತೆ ಆ ಸೀಟನ್ನ ನೀವು ಅಡ್ಮಿಷನ್ ಆಗ್ದೇನೆ, ನಿಮ್ಗೆ ಸೆಲೆಕ್ಟ್ ಆಗಿರುವಂಥ ಸೀಟ್ಗಳಿಗೆ ನೀವು ಅಡ್ಮಿಷನ್ ಆಗ್ದೇನೆ ಎರಡನೇ ಹಂತದಲ್ಲಿ ಮತ್ತೆ ನಿಮ್ಮ ಪ್ರಿಫರೆನ್ಸ್ ಅನ್ನ ಆಡ್ ಮಾಡಬೇಕಾಗಿರುತ್ತೆ. ಆ ಎರಡನೇ ಹಂತದಲ್ಲಿ ಪ್ರಿಫರೆನ್ಸ್ ನ ಆಡ್ ಮಾಡಿದಾಗ ಒಂದ್ ಸ್ವಲ್ಪ ಅದ್ರ ಬಗ್ಗೆ ನಿಮಗೆ ಮಾಹಿತಿ ಇರುತ್ತೆ. ನನಗೆ ಈ ಕೋರ್ಸ್ ಬೇಡ, ಇದೇ ಕೋರ್ಸ್ ಬೇಕು, ಇದನ್ನೇ ನಾನು ಮಾಡಬೇಕು ಅಂತ ನೀವು ಮೈಂಡ್ ಅಲ್ಲಿ ಫಿಕ್ಸ್ಡ್ ಮೈಂಡ್ ಸೆಟ್ ಅಲ್ಲಿ ನೀವು ಬಂದಿರ್ತೀರಾ. ಆ ರೀತಿ ಅಪ್ಲಿಕೇಶನ್ ಹಾಕ್ತೀರಾ.
ಆ ಎರಡನೇ ರೌಂಡಲ್ಲಿ ನಿಮಗೆ ಆ ಸೀಟ್ ಸಿಕ್ಕಲ್ಲ ಅಂತ ಅನ್ಕೊಳ್ಳೋಣ. ಮೂರನೇ ರೌಂಡಲ್ಲಿ ಮತ್ತೆ ಅದೇ ಕೋರ್ಸ್ ಬೇಕು, ಇದೇ ಕಾಲೇಜಲ್ಲಿ ಬೇಕು ಅಂತ ಅಪ್ಲೈ ಮಾಡಿದ್ರೆ ಆ ಮೂರನೇ ರೌಂಡಲ್ಲಿ ಸಿಗುತ್ತೆ. ಆ ಮೂರನೇ ರೌಂಡಲ್ಲೂ ಸಿಕ್ಕಿಲ್ಲ ಅಂತಂದ್ರೆ ಕ್ಯಾಶುಯಲ್ ರೌಂಡ್ ಅಂತ ಇದೆ. ಇನ್ ಕೇಸ್ ಯಾರು ಆ ಸೀಟನ್ನು ತಗೊಳ್ದೇನೆ ನಿಮಗೂ ಉಳಿದಿದೆ ಅಂತಂದ್ರೆ ಖಂಡಿತವಾಗ್ಲೂ ಆ ಸೀಟು ನಿಮ್ಮ ಯಾವುದೇ ಕ್ಯಾಸ್ಟ್ ಆಗಿರಲಿ, ಜನರಲ್ ಆಗಿರಲಿ ಅಥವಾ 2A 2B ಯಾವುದಾದ್ರೂ ಕ್ಯಾಟಗರಿ ಆಗಿರಲಿ, ನಿಮಗೆ ಆ ಸೀಟು ಕ್ಯಾಶುಯಲ್ ರೌಂಡಲ್ಲಿ ಸಿಕ್ಕೇ ಸಿಗುತ್ತೆ. ಸೊ ಒಂದು ಕಾಲೇಜಲ್ಲಿ ನೀವು ಈ ಕೋರ್ಸ್ನ ಮಾಡಬೇಕು ಅಂತ ಅನ್ನೋದಾದ್ರೆ ಈ ತರ ಸ್ಟೆಪ್ಸ್ ಅಲ್ಲಿ ನೀವು ಅಡ್ಮಿಷನ್ ಪ್ರೋಸೆಸ್ನ ಫೇಸ್ ಮಾಡಬೇಕಾಗಿ. ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿರೋ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಟೆಕ್ ಇನ್ IT YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.